Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಹೆಲ್ಪ್ ಆಗುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ಇದನ್ನು ಬಾಯ್ಸ್ ಆಗ್ಬೋದು, ಗರ್ಲ್ಸ್ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಯಾರಿಗೆಲ್ಲ ಡ್ಯಾಂಡ್ರಫ್, ತುಂಬಾ ಡ್ಯಾಂಡ್ರಫ್ ಆಗಿದೆ, ಡ್ಯಾಂಡ್ರಫಿಂದ ಕೂಡ ಹೇರ್ ಫಾಲ್ ಆಗುತ್ತೆ. ಮೇಯ್ನ್ ರೀಸನ್ ನಮಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು, ನಮಗೆ ಡ್ಯಾಂಡ್ರಫ್ ಏನಾದರೂ ಆಗಿದೆಯಾ ಅಂತ. ಹಾಗೆ ಕೆಲವ್ರಿಗೆ ತುಂಬ ಒಂದು ಡ್ರೈ ಹೇರ್ ಆಗಿರುತ್ತೆ ಮತ್ತು ಸಖತ್ತು ಸಿಕ್ಕಾಗ್ತಾ ಇರುತ್ತೆ. ಈ ಥರ ಹೇರ್ ಪ್ರಾಬ್ಲಮ್ ಏನಾದರೂ ಇದೆಯಾ ನಿಮಗೆ? ಹಾಗೆ ಈ ಥರ ಕೂದಲು ತುಂಬ ಸಾಫ್ಟಾಗಿ ಆಗಬೇಕು ಅಂತ ಏನಾದರೂ ಆಸೆ ಇದೆಯಾ? ಈ ಥರ ಸಾಫ್ಟಾಗಿ ಶೈನಿಂಗಾಗಿ ಕೂದಲು ಎಲ್ರಿಗೂ ಬೇಕು, ತುಂಬ ಆಸೆ ಪಡ್ತಾರೆ ಹೆಣ್ಮಕ್ಳು. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಿಮ್ಮ ಎಲ್ಲ ಹೇರ್ ಪ್ರಾಬ್ಲಮ್ಸ್ಗೆ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಅಟ್ಲೀಸ್ಟ್ ವೀಕ್ಲಿ ಒನ್ ಟೈಮ್ ಇಲ್ಲ 15 ಡೇಸ್ಗೆ ಒನ್ ಟೈಮ್ ಮಾಡಿಕೊಂಡ್ರೂ ಸಾಕು. ಈ ಒಂದು ರೆಮಿಡಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕೂದಲು ಸಾಫ್ಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ಹಾಗೆ ಕೂದಲು ಕಟ್ಟಾಗೋದು ಈ ಥರ ಪ್ರಾಬ್ಲಮ್ಸ್ ಆಗೋಲ್ಲ. ಮೇಯ್ನಾಗಿ ಅಗ್ರ ಕಡಿಮೆ ಆಗುತ್ತೆ. ಈ ಒಂದು ನಾವು ಬೆಂಡೆಕಾಯಿ ಇದು ಅಡುಗೆಗಳೆಲ್ಲ ಉಪಯೋಗಿಸ್ಕೊಳ್ತೀವಿ. ಇದರಲ್ಲಿ ಹೆಚ್ಚಾಗಿ ವಿಟಮಿನ್ಸ್ ಇರುತ್ತೆ, ಎ ವಿಟಮಿನ್ ಇದರಲ್ಲಿ ಹೆಚ್ಚಾಗಿ ಇರುತ್ತೆ. ಈ ಒಂದು ಬೆಂಡೆಕಾಯಿನ ನೆನೆಸಿಟ್ಟು ನೀರು ಕುಡಿಯೋದ್ರಿಂದನೂ ಕೂಡ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಮೊದಲನೇದಾಗಿ ನಾನು ಬೆಂಡೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕೆಂದರೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಒಂದು ಗ್ಲಾಸಷ್ಟು ನಾನು ನೀರು ಹಾಕಿ ಅದನ್ನು ಕುದಿಯೋ ಟೈಮಲ್ಲಿ ಬೆಂಡೆಕಾಯಿನ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 5-10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಲೋಳೆ ಅಂಶ ಎಲ್ಲ ನೀಟಾಗಿ ಬಿಟ್ಕೊಳ್ಬೇಕು ಮತ್ತು ಬೆಂಡೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಇದು ಬೆಂಡೆಕಾಯಲ್ಲಿ ನಾವು ತಲೆಗೆ ಹಚ್ಚೋದ್ರಿಂದ ನಮ್ಮ ನೆತ್ತಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದರಿಂದಾಗಿ ಏನಾಗುತ್ತೆ, ನಮಗೆ ಕೂದಲು ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಇದರಲ್ಲಿ ಒಂದು ಬೆಸ್ಟ್ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಇದರಲ್ಲಿ ಕಂಡೀಷನರ್ ಪ್ರಾಪರ್ಟಿಗಳು ಹೆಚ್ಚಾಗಿರುತ್ತೆ. ಏಕೆಂದರೆ ಲೋಳೆ ಆಗಿ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ಸಾಫ್ಟ್ ಆಗೋದಕ್ಕೆ ಹಾಗೆ ಒಂದು ಶೈನಿಂಗ್ ಕೊಡೋದಕ್ಕೆ ಒಂದು ಬೆಸ್ಟ್ ಕಂಡೀಷನರ್ ಆಗಿ ಇದು ವರ್ಕ್ ಮಾಡುತ್ತೆ. ನಮ್ಮ ಹೇರ್ಗೆ ಕಂಡೀಷನರ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ನಾನು ಆಲ್ಮೋಸ್ಟ್ ನನ್ನ ಕೆಲವೊಂದು ವೀಡಿಯೋಸದಲ್ಲಿ ತಿಳಿಸಿದ್ದೀನಿ. ಏಕೆಂದರೆ ಕಂಡೀಷನರ್ ಹೆಂಗೆ ಅಂದರೆ, ನಮ್ಮ ಸ್ಕಿನ್ನಿಗೆ ಹೇಗೆ ಸನ್ಸ್ಕ್ರೀನ್ ಲೋಷನ್ ಹಾಕಿ ಹೇಗೆ ನಾವು ಸನ್ನಿಂದ ಒಂದು ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತೀವೋ ಹಾಗೆ ಏರನ್ನು ಕಂಡೀಷನರು ಪ್ರೊಟೆಕ್ಟ್ ಮಾಡುತ್ತೆ. ಒಂದು ಡ್ಯಾಮೇಜ್ ಆಗದಲೇ ಇರೋ ರೀತಿ, ಧೂಳು ಕುತ್ಕೊಳ್ದಲೇ ಇರೋ ರೀತಿ, ಅಥವಾ ಹೇರ್ ಕಟ್ಟಾಗೋದು, ಈ ಥರ ಧೂಳು ಡಸ್ಟೆಲ್ಲ ಕುತ್ಕೊಂಡಾಗ ಏನಾಗುತ್ತೆ, ಇನ್ಫೆಕ್ಷನ್ ಆಗಿ ಕಟ್ಟಾಗುತ್ತೆ. ಈ ಥರ ನಮ್ಮ ಒಂದು ಹೇರನ್ನು ಪ್ರೊಟೆಕ್ಟ್ ಮಾಡುತ್ತೆ ಕಂಡೀಷನರು. ಆ ರೀತಿ ಈ ಒಂದು ಬೆಂಡೆಕಾಯಿಂದ ಮಾಡುವಂಥ ಪ್ಯಾಕು ನಮಗೆ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ತುಂಬಾ ಎಫೆಕ್ಟಿವ್ ಆದಂಥ ರಿಸಲ್ಟ್ ಸಿಗುತ್ತೆ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ, ನೀವೇ ಇಷ್ಟಪಟ್ಟು ರೆಗ್ಯುಲರ್ ಬೇಸಲ್ಲಿ ಅಂದರೆ ವೀಕ್ಲಿನೋ ಅಥವಾ ಮಂತ್ಲಿನೋ ಒನ್ ಟೈಮ್ ಅಂತೂ ಖಂಡಿತ ನೀವು ಮಾಡ್ಕೊಳ್ತೀರಾ, ಅಷ್ಟು ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಒಂದು 5-10 ಮಿನಿಟ್ಸು ಕುದಿಸ್ಕೊಂಡ ತಕ್ಷಣವೇ ಇದು ಸಾಫ್ಟ್ ಆಗುತ್ತಲ್ಲ. ಈಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಒಂದು 5-10 ನಿಮಿಷ ಆರಾಮಾಗಿ ತಣ್ಣಗಾಗೋಕೆ ಬಿಡಿ. ಈ ತಣ್ಣಗಾದಾಗ ಏನಾಗುತ್ತೆ, ನಾವು ಇದನ್ನು ನೆಕ್ಸ್ಟ್ ಪ್ರೊಸೀಜರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಬೆಂಡೆಕಾಯಿನಲ್ಲಿ ವಿಟಮಿನ್ ಎ ಹೆಚ್ಚಾಗಿರೋದ್ರಿಂದ ನಾವು ಇದನ್ನು ತಿನ್ನೋದ್ರಿಂದ, ಅಂದರೆ ನಮ್ಮ ಊಟದಲ್ಲಿ ಇದನ್ನು ಬಳಸೋದ್ರಿಂದ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗೆ ನಿಮ್ಮ ಫೇಸಲ್ಲಿ ಪಿಂಪಲ್ಸ್ ಆಗ್ತಿದ್ರೆ ಕೂಡ ಇದು ಕಡಿಮೆ ಆಗುತ್ತೆ, ಪಿಂಪಲ್ಸ್ನ ಕಡಿಮೆ ಮಾಡುತ್ತೆ ಬೆಂಡೆಕಾಯಿ. ಯಾರಾದರೂ ಬೆಂಡೆಕಾಯಿ ಇಷ್ಟಪಡ್ತಿಲ್ಲ ಅಂದರೆ ಖಂಡಿತ ಇನ್ಮೇಲಿಂದ ಬೆಂಡೆಕಾಯಿ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ಸ್ಕಿನ್ಗೆ ಮತ್ತು ಹೇರ್ಗೆ ತುಂಬಾ ಒಳ್ಳೆಯದು. ಇದು ಫುಲ್ಲು ತಣ್ಣಗಾಗಿದೆ. ತಣ್ಣಗಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನೀರೇನು ಮತ್ತೆ ಬೇರೆ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಇದರಲ್ಲಿ ಬೇಯಿಸೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿವಲ್ಲ, ಒಂದು ಗ್ಲಾಸಷ್ಟು, ಅಷ್ಟೇ ನೀರು ಸಾಕಾಗುತ್ತೆ. ಮತ್ತೆ ನೀರು ಆ್ಯಡ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಈ ಥರ ನೈಸಾಗಿ ರುಬ್ಕೊಂಡ್ಮೇಲೆ ಒಂದು ಯಾವುದಾದ್ರೂ ಕಾಟನ್ ಬಟ್ಟೆ ಯಾವುದಾದ್ರೂ ಇದ್ದರೆ ಬಟ್ಟೆನಲ್ಲಿ ಹಾಕಿ ನೀವು ಅದನ್ನು ಒಂದು ರಸನ ತಕ್ಕೊಳ್ಬೋದು. ಆ ಲೋಳೆ ಅಂಶ ಇರೋದನ್ನ ನೀವು ಹಿಂಗೆ ಡೈರೆಕ್ಟಾಗಿ ಹಾಕ್ತೀನಿ ಅಂದರೆ ಹಾಕ್ಬೋದು. ಬಟ್ ಏನಂದರೆ ತರಿ ತರಿಯಾಗಿರುತ್ತಲ್ಲ, ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ. ಬಟ್ ಏನಿಲ್ಲ, ಆರಾಮ್ಸಾಗಿ ಹೀಗೇನೂ ಕೂಡ ಹಚ್ಬೋದು. ಒಂದು ಬಟ್ಟೆ ಆದರೂ ಸರಿ ಅಥವಾ ಈ ಥರ ಜಾಲರಲ್ಲಾದರೂ ಸರಿಯೇ, ನೀವು ಒಂದು ಸ್ವಲ್ಪ ಇದನ್ನು ಪ್ರೊಸೆಸ್ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಸ್ಪೂನಲ್ಲೋ ಯಂತ್ರಲ್ಲಾದ್ರು ಈ ಥರ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಅದನ್ನು ಲೋಳೆ ಅಂಶನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನು ನೀವು ಹೇರ್ಗೆ ಹಚ್ಚೋದ್ರಿಂದ ಏನಾಗುತ್ತೆ, ಮೇಯ್ನ್ ಇದರಲ್ಲಿ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. ಡ್ಯಾಂಡ್ರಫ್ ಕಡಿಮೆ ಆದರೆ ಆಟೋಮೆಟಿಕಲಿ ನಮ್ಮ ಏರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ. ಏರ್ ಫಾಲ್ ನಮಗೆ ತುಂಬ ಹೆಚ್ಚಿಗೆ ಏರ್ ಫಾಲ್ ಆಗ್ತಾ ಇದೆ ಅಂತ ಅಂದರೆ ಸುಮಾರು ರೀಸನ್ಸ್ಗಳಿರುತ್ತೆ. ನಾವು ಯಾವ ರೀಸನಿಗೆ ನಮಗೆ ಏರ್ ಫಾಲ್ ಆಗ್ತಾ ಇದೆ ಅಂತ ರೀಸನ್ ಕಂಡುಹಿಡ್ಕೊಂಡ್ರೆ ನಮಗೆ ಸೊಲ್ಯೂಷನ್ ಆರಾಮಾಗಿ ಸಿಗುತ್ತೆ. ಕೆಲವೊಬ್ಬರಿಗೆ ಡ್ಯಾಂಡ್ರಫಿಂದ ಕೂಡ ಏರ್ ಫಾಲ್ ತುಂಬಾ ಆಗ್ತಾ ಇರುತ್ತೆ. ಅಂಥವ್ರಿಗೆ ಬೆಸ್ಟ್ ಅಂದರೆ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಈ ಒಂದು ಬೆಂಡೆಕಾಯಿಯ ಒಂದು ಹೇರ್ ಪ್ಯಾಕ್. ಅಟ್ಲೀಸ್ಟ್ ನಮಗೆ ಟೈಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಮಂತಿಗೆ ಒಂದು ಸಲನಾದರೂ ನಾವು ಯಾವುದಾದ್ರೂ ಸರಿಯೇ ಒಂದು ಹೇರ್ ಮಾಸ್ಕನ್ನು ಖಂಡಿತ ಯೂಸ್ ಮಾಡಬೇಕು. ನಾವು ಹೆಂಗೆ ಫೇಸ್ ಒಂದು ಫೇಶಿಯಲ್ ಮಾಡಿಸ್ಕೊಳ್ತೀವೋ ಅಥವಾ ಮನೆಯಲ್ಲೇ ಫೇಶಿಯಲ್ ಮಾಡ್ಕೊಳ್ತೀವೋ ತಿಂಗ್ಳಿಗೆ ಒಂದು ಸಲ, ಅದೇ ರೀತಿ ನಮಗೆ ಹೇರ್ ಕೇರ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಒಂದು ಮಂತಿಗೆ ಒಂದು ಸಲ ಆದ್ರೂ ಕೂಡ ನಾವು ಹೇರ್ ಕೇರ್ ಮಾಡೋದ್ರಿಂದ ನಮ್ಮ ಒಂದು ಹೇರಲ್ಲಿರುವಂಥ ಪ್ರಾಬ್ಲಮ್ಸ್ಗಳು ಕ್ಲಿಯರ್ ಆಗುತ್ತೆ. ಎಕ್ಸಾಂಪಲ್, ಕೆಲವ್ರಿಗೆ ಏರ್ ಫಾಲ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ಇರುತ್ತೆ, ಇಚಿಂಗ್ ಇರುತ್ತೆ, ಇಲ್ಲ ಇನ್ಫೆಕ್ಷನ್ಗಳಿರುತ್ತೆ, ಈ ಥರ. ಮತ್ತು ಏರ್ ಚೆನ್ನಾಗಿ ಬೆಳೆಯೋದಿಲ್ಲ, ಅಥವಾ ಕೆಲವೊಬ್ಬರಿಗೆ ವೈಟ್ ಹೇರ್ಸ್ ಜಾಸ್ತಿ ಇರುತ್ತೆ. ಈ ಥರ ನಮ್ಮ ಒಂದು ಹೇರ್ಗೆ ಏನು ಪ್ರಾಬ್ಲಮ್ ಇರುತ್ತೆ ಅದ್ರ ರಿಲೇಟೆಡ್ ನಾವು ಹೇರ್ ಪ್ಯಾಕ್ಗಳನ್ನ ಹಾಕೋದ್ರಿಂದ ಹೇರ್ ಹೆಲ್ದಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಮತ್ತು ಸಾಫ್ಟಾಗಿ ನಮಗೆ ಹೇಗೆ ಬೇಕೋ ಆ ರೀತಿ ನಾವು ಕನ್ವರ್ಟ್ ಮಾಡ್ಕೊಳ್ಬೋದು ನಮಗೆ ಇಷ್ಟ ಬಂದ ರೀತಿ. ಕೆಲವೊಂದು ಸಿಂಪಲ್ ಸಿಂಪಲ್ ಟ್ರಿಕ್ಸು, ಹೋಮ್ ರೆಮಿಡೀಸ್ಗಳಿಂದ ನಾವು ಹೇರ್ ಕೇರನ್ನು ಅಥವಾ ಸ್ಕಿನ್ ಕೇರ್ ಎರಡೂ ಕೂಡ ಆರಾಮ್ಲಿ ವೀಕ್ಲಿ ಒನ್ ಟೈಮ್ ಅಥವಾ ಮಂತ್ಲಿ ಒನ್ ಟೈಮ್ ಆರಾಮಾಗಿ ಮಾಡ್ಕೊಳ್ಬೋದು. ತುಂಬ ಏನು ಟೈಮ್ ಏನು ಆಗೋದಿಲ್ಲ ಇವನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ. ಅಂದರೆ ನಮ್ಮ ಹೆಲ್ತಿಗೋಸ್ಕರ, ನಮ್ಮ ಒಂದು ಬ್ಯೂಟಿ ಕೇರ್ಗೋಸ್ಕರ ಸ್ವಲ್ಪ ಟೈಮ್ ಕೊಡೋದ್ರಿಂದ ತಪ್ಪೇನಿಲ್ಲ. ಈ ಥರ ನೋಡಿ, ಬಟ್ಟೆನಲ್ಲಿ ಕೂಡ ನಾವು ಈ ಥರ ಲೋಳೆ ಅಂಶನ ತಕ್ಕೊಳ್ಬೋದು. ಒಂದು ಸ್ವಲ್ಪ ಪ್ರೊಸೆಸ್ ಹಿಡಿಯುತ್ತೆ ಅಷ್ಟೇ. ಇದನ್ನೆಲ್ಲ ನೀಟಾಗಿ ಒಂದು ಕಡೆ ತಕ್ಕೊಂಡಿದ್ದು ಆದಮೇಲೆ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ನ ನಾವು ಮಿಕ್ಸ್ ಮಾಡಬೇಕು. ಯಾಕೆಂದರೆ ನಾವು ಹೇರಿಗೆ ಹಚ್ಚಬೇಕಾದ್ರೆ ಮೊದಲು ತಲೆಯನ್ನು ನೀಟಾಗಿ ಬಾಚ್ಕೊಳ್ಳಿ. ನೀವು ಫಸ್ಟ್ ಯಾವುದೇ ಹೇರ್ ಪ್ಯಾಕ್ ಹಾಕಬೇಕು ಅಂದರೂ ನೀವು ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಆಮೇಲೆ ನೀವು ಹೇರ್ ಪ್ಯಾಕ್ಗಳನ್ನ ಹಾಕಬೇಕು. ಯಾಕೆಂದರೆ ಸಿಕ್ಕಿದ್ದಾಗೇ ಹಾಕೋಕ್ಕೆ ಹೋಗಬೇಡಿ. ಮತ್ತು ಈ ಥರ ಹೇರ್ ಪ್ಯಾಕ್ಗಳನ್ನ ಹಾಕಬೇಕಾದ್ರೆ ಆದಷ್ಟು ಎಣ್ಣೆ ಅಂಶ ಇದ್ದು ಆ ಥರ ಎಲ್ಲ ಹಚ್ಚೋಕೆ ಹೋಗಬೇಡಿ. ಎಕ್ಸಾಂಪಲ್, ಇವತ್ತು ನೀವು ತಲೆ ಎಲ್ಲ ಸ್ನಾನ ಮಾಡಿದ್ದೀರ ಅಂದರೆ ನೆಕ್ಸ್ಟ್ ಡೇ ಇದನ್ನು ಹಚ್ಕೊಳ್ಬೋದು, ಅಥವಾ ನೀವು ತಲೆಲ್ಲ ಎಣ್ಣೆ ಅಂಶ ಇಲ್ಲ ಅಂದಾಗ ಹಚ್ಕೊಳ್ಳಿ. ಈ ರೀತಿ ನಿಮಗೆ ಎಲ್ಲ ಕೂಡ ಒಂದು ಬೌಲಲ್ಲಿ ಸಪ್ರೇಟಾಗಿ ಲೋಳೆ ಅಂಶ ಎಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಸಪ್ರೇಟ್ ಮಾಡ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮಗೆ ಈ ಥರ ಸಪ್ರೇಟ್ ಮಾಡಿಕೊಂಡ್ರೆ ಏನಂದರೆ ಬೆಂಡೆಕಾಯ್ದು ತರಿ ತರಿ ಅಂಶ ಅಥವಾ ಅದು ಬೀಜಗಳಿರುತ್ತಲ್ವ, ಅದೆಲ್ಲ ಏನೂ ಸಿಗೋದಿಲ್ಲ. ಈ ಥರ ಸಾಫ್ಟಾಗಿ ಒಂದು ಲೋಳೆ ಅಂಶ ಸಿಗುತ್ತೆ, ಹಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕೂದಲಿಗೆ. ನೀವು ಇದನ್ನು ಹಚ್ಚಿ ಒಂದು 2 ಅವರ್ಸು ಸಾಕಾಗುತ್ತೆ. ಅಂದರೆ ನಿಮ್ಮ ಕೂದಲಿಗೆ ಸ್ವಲ್ಪ ಡ್ರೈ ಆಗ್ತಿದೆ ಅಂದ ತಕ್ಷಣವೇ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ, ತುಂಬ ಒಣಗೋದಕ್ಕೆ ಬಿಡೋಕೆ ಹೋಗಬೇಡಿ. ಅವಾಗ ಕೂಡ ನಮಗೆ ಹೇರ್ ಪ್ರಾಬ್ಲಮ್ಸ್ ಆಗುತ್ತೆ, ಅಂದರೆ ಹೇರ್ ಕಟ್ಟಾಗೋದು, ತುಂಬ ಡ್ರೈ ಆಗೋದು ಪ್ರಾಬ್ಲಮ್ಸ್ ಆಗುತ್ತೆ. ಇದಕ್ಕೆ 1 ಸ್ಪೂನಷ್ಟು ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ್ದು ಆಯಿಲ್ ಯೂಸ್ ಮಾಡ್ತೀರಾ ಆ ಆಯಿಲ್ನ ಮಿಕ್ಸ್ ಮಾಡ್ಕೊಳ್ಬೋದು. ಏನಂದರೆ ಇದು ನಮ್ಮ ಸ್ಕಿನ್ನಿಗೆ ಸಾಫ್ಟ್ನೆಸ್ ಕೊಡುತ್ತೆ ಮತ್ತು ಒಂದು ಮಾಯಿಶ್ಚರೈಸರ್ ಥರ ಪ್ರೊಟೆಕ್ಟ್ ಮಾಡುತ್ತೆ ಹೇರ್ನ. ಹಂಗಾಗಿ 1 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಕ್ಲೀನಾಗಿ ಎಲ್ಲ ಕೂದಲಿಗೆ ಸಪ್ರೇಟ್ ಸಪ್ರೇಟಾಗಿ ಬುಡಕ್ಕೆಲ್ಲ ನೀಟಾಗಿ ಹಚ್ಕೊಳ್ಳಿ. ಫುಲ್ಲು ಡೆಡ್ ಎಂಡ್ವರೆಗೂ, ಕೂದಲು ಡೆಡ್ ಎಂಡ್ವರೆಗೂ ಹಚ್ಕೊಂಡು 1 ಅವರ್ ಬಿಟ್ಟರು ಸಾಕಾಗುತ್ತೆ. ಬೇಗ ಡ್ರೈ ಆಗುತ್ತೆ, ತುಂಬ ಹೊತ್ತು ಟೈಮ್ ತಗೊಳ್ಳೋದಿಲ್ಲ. 1 ಅವರ್ ಬಿಟ್ಟು ನೀವು ಮಾಮೂಲಿ ಹೇರ್ ವಾಶನ್ನು ಮಾಡ್ಕೊಳ್ಬೋದು. ಮತ್ತು ನೀವು ಶಾಂಪು ಹಾಕೋಂಥ ಅವಶ್ಯಕತೆ ಇಲ್ಲ, ಶಾಂಪು ಏನು ಹಾಕೋಕ್ಕೆ ಹೋಗಬೇಡಿ ಮೊದಲನೇ ದಿವಸ. ತುಂಬಾ ಚೆನ್ನಾಗಿದೆ. ಈ ಒಂದು ಹೇರ್ ಪ್ಯಾಕ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಯಾರಿಗೆಲ್ಲ ಈ ಥರ ಹೇರ್ ಪ್ರಾಬ್ಲಮ್ಸ್ ಇದೆ, ಡ್ಯಾಂಡ್ರಫ್ ಇದೆ ಅಂಥವ್ರಿಗೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಸೊ ನನ್ನ ವೀಡಿಯೋ ನೋಡ್ತೀರಾ ಎಲ್ರಿಗೂ ಕೂಡ thank you so much. ಹೀಗೆ ಒಳ್ಳೊಳ್ಳೆ ರೀತಿಯ ವೀಡಿಯೋಸ್ನ ಮಾಡ್ತಾ ಇರ್ತೀನಿ, ನನ್ನ ಚಾನಲಲ್ಲಿ ನೀವು ನೋಡ್ಬೋದು. Thank you.